ಈ ದಿನದ ದೇವರ ವಾಕ್ಯ. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ದಿನ ದೇವರ ವಾಕ್ಯವನ್ನು ಧ್ಯಾನಿಸಲು ಮಾಡಿದ ಮಹಾಕೃಪೆಗಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಪ್ರಿಯ ದೇವಜನರೇ, ನಾವು ಅನೇಕ ಬಾರಿ ಅಂದುಕೊಂಡಿರಬಹುದು, ನನಗೆ ಸಹಾಯಕನು ಯಾರು ಇಲ್ಲ, ನನಗೆ ಧೈರ್ಯಪಡಿಸುವವರು ಯಾರು ಇಲ್ಲ, ನನ್ನ ದುಃಖದಲ್ಲಿ ನನ್ನನ್ನು ಪರಂಭರಿಸುವವರು ಯಾರು ಇಲ್ಲ ಎಂಬುದಾಗಿ. ಈ ಲೋಕದ ಜನರ ಮೇಲೆ ನಾವು ಆಸೆ ಇಡುವಾಗ, ಅವರ ಮೇಲೆ ನಾವು ನಂಬಿಕೆ ಇಡುವಾಗ ನಮಗೆ ನಿರಾಸೆ ಆಗುವುದು ಖಂಡಿತ. ಆದರೆ ಯಾವಾಗ ನಾವು ದೇವರ ವಾಕ್ಯದಲ್ಲಿ, ದೇವರ ವಾಕ್ಯದ ಮೇಲೆ ಭರವಸೆ ಇಡುತ್ತೇವೋ, ದೇವರ ವಾಗ್ದಾನಗಳು ನಮ್ಮ ಜೊತೆಯಲ್ಲಿ ಮಾತನಾಡಲು ಪ್ರಾರಂಭವಾಗುತ್ತದೆ. ಯಾಕೆಂದರೆ Isaiah 41:10 ಹೀಗೆ ಹೇಳುತ್ತದೆ, ಪ್ರಿಯ ದೇವಜನರೇ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಮಾಡುತ್ತೇನೆ. ಆಮೇನ್. ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ. ಪ್ರಿಯ ದೇವಜನರೇ, ಈ ಲೋಕದ ಜನರಲ್ಲಿ, ಈ ಲೋಕದ ನಮ್ಮ ಸ್ನೇಹಿತರಾಗಲಿ, ನಮ್ಮ ತಂದೆ ತಾಯಿಗಳಿಗಾಗಲಿ, ಅವರೆಲ್ಲರೂ ನಮಗೆ ಈ ವಾಕ್ಯಗಳನ್ನು ಹೇಳಿ, ಈ ತರ ಮಾತುಗಳನ್ನು ಹೇಳಿ, ಈ ತರ ಪ್ರಾಮಿಸ್ ಮಾಡಿ ನಮ್ಮಿಂದ ದೂರವಾಗಿರಬಹುದು. ಆದರೆ ಪ್ರಿಯ ದೇವ ಜನರೇ, ಯಾವಾಗ ನಾವು ದೇವರ ವಾಕ್ಯದ ಮೇಲೆ ಭರವಸೆ ಇಡುತ್ತೇವೋ ಆತನ ಧರ್ಮದ ಬಲಗೈ ನಮಗೆ ಆಧಾರವಾಗಿರುತ್ತದೆ. ಯಾಕೆಂದರೆ ಪಾಪಿಗಳಾದ ನಮ್ಮನ್ನು ಪ್ರೀತಿಸಿ ಶಾಪದಲ್ಲಿರುವ ನಮಗಾಗಿ ನಮ್ಮ ಶಾಪಗಳನ್ನು ತನ್ನ ಮೇಲೆ ಹಾಕಿಕೊಂಡು ಆತನು ನಮಗೋಸ್ಕರ ನಮ್ಮ ಶಾಪವಾಗಿ ಸಿಲುಬೆ ಮೇಲೆ ಬಲಿಯಾಗಿದ್ದಾನೆ. ಆದ ಕಾರಣ ಪ್ರಿಯ ದೇವಜನರೇ, ನೀವು ಯಾವುದೇ ಕಾರ್ಯಕ್ಕಾಗಿ ಚಿಂತಿಸದೆ, ಯಾವುದೇ ಸಮಸ್ಯೆಗಾಗಿ ಚಿಂತಿಸದೆ ದೇವರ ವಾಕ್ಯವನ್ನು ಪರಿಪೂರ್ಣವಾಗಿ ಧ್ಯಾನಿಸುವಾಗ ದೇವರು ನಮ್ಮ ಪರಿಸ್ಥಿತಿಗಳನ್ನು, ನಮ್ಮ ಜೀವಿತದ ಪ್ರತಿ ಒಂದು ಸ್ಥಿತಿಗಳನ್ನು ಆತನು ಬದಲಾಯಿಸಲು ಶಕ್ತನಾಗಿದ್ದಾನೆ. ಇದೇ ವಾಕ್ಯ ಇವಾಗ ನಾವು NIV Bible ಅಲ್ಲಿ ನೋಡಿದೀವಿ. ಇದೇ ವಾಕ್ಯವನ್ನ ನಾವು KJV Bible ಅಲ್ಲಿ ನಾವು ನೋಡುವಾಗ KJV Bible ಹೀಗೆ ಹೇಳುತ್ತದೆ. ನೋಡಿ, ಸೇಮ್ ವಚನ ಹೀಗೆ ಹೇಳುತ್ತದೆ, ನೀನಂತೂ ಹೆದರಬೇಡ, ಯಾಕೆಂದರೆ ನಾನೇ ನಿನ್ನೊಂದಿಗೆ ಇದ್ದೇನೆ. ನೋಡಿ, ಯಾಕೆ ಎಂದರೆ ನಾವು ಯಾಕೆ ಹೆದರಬಾರದು? ನೋಡಿ, ಇಲ್ಲಿ ಕರೆಕ್ಟಾಗಿ ಹೇಳಲ್ಪಟ್ಟಿದೆ KJV Bible ಅಲ್ಲಿ. ಯಾಕೆಂದರೆ ನೋಡಿ, ಯಾಕೆಂದರೆ ನೀನಂತೂ ಹೆದರಬೇಡ, ಯಾಕೆಂದರೆ ನಾನೇ ನಿನ್ನೊಂದಿಗಿದ್ದೇನೆ. ನೋಡಿ, ಯಾರು ನಮಗೆ ಸ್ವಲ್ಪ ಸಮಯ ಮಾತ್ರ ಹೇಳ್ಬೋದು, ನೀನು ಹೆದರಬೇಡ, ನೀನು ಹೆದರಬೇಡ, ನಾನು ನಿನಗೆ ಒಂದಿದ್ದೇನೆ ಅಂತ. ಆದ್ರೆ ಯುಗದ ಸಮಾಪ್ತಿವರೆಗೂ ನಮ್ಮ ಜೊತೆಯಲ್ಲಿ ಇರುವ ದೇವರು ಒಬ್ಬರೇ, ಅದು ನಾನು ನಂಬೋ, ನೀನು ನಂಬೋ ಯೇಸು ಕ್ರಿಸ್ತನಾಗಿದೆ. ಪ್ರಿಯರೇ, ಅದಕ್ಕಾಗಿ ನಾವು ವಾಕ್ಯದ ಮೇಲೆ ಭರವಸೆ ಇಡುವಾಗ ವಾಕ್ಯವು ನಮ್ಮ ಪರಿಸ್ಥಿತಿಗಳನ್ನು, ನಮ್ಮ ಜೀವಿತವನ್ನು, ನಮ್ಮ ಜ್ಞಾನವನ್ನು ಬದಲಾಯಿಸುವಂತದಾಗಿದೆ. ಯಾಕೆಂದರೆ ನೀನು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿನ್ನಲ್ಲಿ ನೆಲೆಗೊಳ್ಳುವಾಗ ನೀನು ಏನು ಬೇಡಿಕೊಂಡರೂ ಅದು ದೇವರ ಹೆಸರಿನಲ್ಲಿ ದೊರೆಯುವಂತಾಗಿದೆ. ಅಷ್ಟೇ ಅಲ್ಲ, ನೀನು ನೆನಪು ಮಾಡುವ ಎಲ್ಲಾ ಸ್ಥಳಗಳಲ್ಲಿ ನಾನು ಬರುತ್ತೇನೆ, ಬಂದು ಉತ್ತರವನ್ನು ಕೊಡುತ್ತೇನೆ ಎಂಬುದಾಗಿ ಹೇಳಲ್ಪಟ್ಟಿದೆ. ಪ್ರಿಯ ದೇವಜನರೇ, ಯೇಸುವಿನ ನಾಮದಲ್ಲಿ ದೇವರಿಗೆ ಮಹಿಮೆ ಉಂಟಾಗಲಿ. ಈ ವಾಕ್ಯವು ನಿಮಗೆ ಆಶೀರ್ವಾದವಾಗಿದ್ದರೆ ಈ ವಾಕ್ಯವನ್ನು ಇನ್ನೂ ಅನೇಕರಿಗೆ ಶೇರ್ ಮಾಡಿ, ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದೇ ಥರ ವಿಡಿಯೋಗಳಿಗೋಸ್ಕರ ನಮ್ಮನ್ನು ಪ್ರೋತ್ಸಾಹಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಿ, ನಮಗೋಸ್ಕರ ಪ್ರಾರ್ಥಿಸಿ. ದೇವರ ಆತ್ಮನು ಜ್ಞಾನ ಇನ್ನೂ ಹೆಚ್ಚಾಗಿ ನಿಮಗೆ ಕೊಡಲಿ. ದೇವರು ಈ ವಾಕ್ಯದ ಮುಖಾಂತರ ನಿಮ್ಮನ್ನು ನಡೆಸಲಿ. ಆಮೇನ್.